ಎಲ್ಲರಿಗೂ ನಮಸ್ಕಾರ.
ಹಾಯ್ ಫ್ರೆಂಡ್ಸ್, ಲಾಸ್ಟ್ ವಿಡಿಯೋದಲ್ಲಿ ನೆಕ್ಸ್ಟ್ ವಿಡಿಯೋಗೆ ವೆಯ್ಟ್ ಮಾಡಿ ಅಂತ ಹೇಳಿದ್ದೆ. ಸೊ ನೀವು ವೆಯ್ಟ್ ಮಾಡ್ತಾ ಇದ್ದೀರಾ ಅಂತ ನಾನು ಆಗಲೇ ಬಂದಾಯಿತು. ಇವತ್ತು ಮೆಂತ್ಯ ಕಾಳಿನ ಅಥವಾ ಮೆಂತ್ಯ ಸೊಪ್ಪಿನ ಉಪಯೋಗಗಳನ್ನು ತಿಳ್ಕೊಳ್ಳೋಣ. ಪ್ರತಿನಿತ್ಯ ಮೆಂತ್ಯ ಕಾಳನ್ನು ತಿಂತಾ ಬಂದರೆ ನಮ್ಮ ದೇಹವನ್ನು ಎಷ್ಟು ಚೆನ್ನಾಗಿ ನೋಡ್ಕೋಬಹುದು ಗೊತ್ತಾ? ಇವತ್ತು ಗೊತ್ತಾದರೆ 100% ನೀವು ತಿಂತೀರಾ. ಸೊ ಪ್ರತಿನಿತ್ಯ ಹೇಗಲ್ಲ ಒಂದಲ್ಲ ಒಂದು ರೀತಿ ನಾವು ಕಾಳನ್ನು ಬಳಸ್ತೀವಿ. ದೋಸೆಗೆ ಹೆಚ್ಚಾಗಿ ಮೆಂತ್ಯ ಕಾಳನ್ನು ಬಳಸ್ತೀವಿ, ಮತ್ತು ಕೆಲವೊಂದು ಒಗ್ಗರಣೆಗಳಿಗೂ ಕೂಡ ಬಳಸ್ತಾರೆ. ಸೊ ಅದನ್ನು ತಿನ್ನೋದ್ರಿಂದ ನಮ್ಮ ದೇಹವನ್ನು ಎಷ್ಟು ಚೆನ್ನಾಗಿ ನೋಡ್ಕೋಬೋದು, ಯಾವ ರೀತಿ ಅದನ್ನು ನಮ್ಮ ದೇಹವನ್ನು ಆರೈಕೆ ಮಾಡುತ್ತೆ, ಮತ್ತು ನಾವು ಅದನ್ನು ಪ್ರತಿನಿತ್ಯ ತಿನ್ನಬೇಕಾ ಮತ್ತು ವಾರಕ್ಕೆ ಮಾತ್ರ ತಿನ್ನಬೇಕಾ, ಈ ಥರ ವಿಷಯಗಳನ್ನು ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ, ಓಕೆನಾ? ಫಸ್ಟು ಈ ಮೆಂತ್ಯ ನೀರನ್ನು ಕುಡಿಯೋದ್ರಿಂದ ದೇಹ ತುಂಬಾ ಚೆನ್ನಾಗಿರುತ್ತೆ. ಸೊ ಆ ನೀರನ್ನು ಹೇಗೆ ರೆಡಿ ಮಾಡ್ಕೋಬೇಕು ಅನ್ನೋದನ್ನು ತಿಳ್ಕೊಳ್ಳೋಣ. ನೈಟ್ ಮಲಗಬೇಕಾದ್ರೆ ಮೆಂತ್ಯನ ನೀರಲ್ಲಿ ಉನಿ ಹಾಕಿ ಬಿಟ್ಬಿಡಿ. ಸೊ ಬೆಳಗ್ಗೆ ಎದ್ದಾದ ನಂತರ ಆ ನೀರನ್ನು ಕುಡಿಬಹುದು. ಅಥವಾ ನೀವು ಇನ್ನೊಂದು ರೀತಿ ಮಾಡ್ತೀನಿ ಅಂತಂದರೆ ಬೆಳಗ್ಗೆನೇ ಎದ್ದಿದ ತಕ್ಷಣ ನೀರ ಜೊತೆಗೆ ಮೆಂತ್ಯ ಕಾಳನ್ನು ಹಾಕಿ ಚೆನ್ನಾಗಿ ಕುದಿಸಿ, ನೀರು ಸ್ವಲ್ಪ ಮೀಡಿಯಮ್ ಲೆವೆಲ್ಗೆ, ಅಂದರೆ ಬಿಸಿ ಸ್ವಲ್ಪ ತಣ್ಣಗೂ ಇರಬೇಕು, ಕುಡಿಯೋಂಗಾಗಬೇಕು, ಆ ಥರ ರೆಡಿ ಮಾಡಿಕೊಂಡು ಕುಡಿಯೋದು ತುಂಬ ಉತ್ತಮ. ಸೊ ಇನ್ನಷ್ಟು ಮಾಹಿತಿಯನ್ನು ನೀಡ್ತೀನಿ. ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೂ ಮುಂಬರುವ ವಿಡಿಯೋಗಳು ನಿಮಗೆ ಮೊದಲು ತಲುಪಲು ಪಕ್ಕದಲ್ಲಿರುವ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ. ಸೊ ಮೆಂತ್ಯ ನೀರನ್ನು ಪ್ರತಿನಿತ್ಯ ಕುಡಿತಾ ಬಂದರೆ ನಮ್ಮ ದೇಹವನ್ನು ಹೇಗೆ ನೋಡ್ಕೊಳ್ಳುತ್ತೆ ಅಂತ ಹೇಳೋದಾದರೆ, ಮಧುಮೇಹವನ್ನು ಕಂಟ್ರೋಲ್ಗೆ ತರುವಂಥ ಕೆಪಾಸಿಟಿ ಇದಕ್ಕೆ ಇರುತ್ತೆ. ಹೆಚ್ಚಾಗಿ ಇತ್ತೀಚಿನ ದಿನಗಳಲ್ಲಿ ಹೆಂಗಸರಿಗೆ ಹೆಚ್ಚಾಗಿ ಪಾಪ ಶುಗರ್ ಬರುತ್ತೆ. ಯಾಕೆ ಅಂತಂದರೆ ಅವರು ಕರೆಕ್ಟಾಗಿ ಊಟ ಮಾಡೋದಿಲ್ಲ, ಮನೆ ಮಕ್ಕಳು ಅಂತ ತುಂಬ ಕೇರಿಂಗಲ್ಲಿ ಅವ್ರನ್ನ ಮಾತ್ರ ನೋಡ್ಕೊಳ್ತಾರೆ, ಬಟ್ ತಮ್ಮನ್ನು ತಾವು ನೋಡ್ಕೊಳ್ಳೋದು ತುಂಬಾ ಕಮ್ಮಿ ಆಗಿರುತ್ತೆ. ಇದರಿಂದ ಕೆಲವೊಂದು ಅಂಶಗಳು ದೇಹದಲ್ಲಿ ಕಮ್ಮಿ ಆಗೋದ್ರಿಂದ ಶುಗರ್ ಬಂದ್ಬಿಡುತ್ತೆ. ಸೊ ಈ ಮಧುಮೇಹ ತುಂಬ ದೊಡ್ಡ ಕಾಯಿಲೆ ಆಗಿರೋದ್ರಿಂದ ಕ್ಯೂರ್ ಮಾಡ್ಕೊಳ್ಳೋದು ಸ್ವಲ್ಪ ಲೇಟ್ ಆಗಬಹುದು. ಬಟ್ ಅವರೆಲ್ಲ ಊಟ ತಿಂಡಿಯನ್ನು ಅವಾಯ್ಡ್ ಮಾಡಿಬಿಡ್ತಾರೆ. ಸೊ ಎಲ್ಲನೂ ತಿನ್ನಿ, ಯಾವ ದೇಹಕ್ಕೆ ಸೂಟ್ ಆಗುತ್ತೋ, ನಾವು ತಿನ್ನಬಹುದು, ತಿನ್ನಬೇಕಾಗತ್ತೆ ಅಂತ ಡಾಕ್ಟರ್ ಸಜೆಸ್ಟ್ ಮಾಡಿರೋದು ಮಾತ್ರ ತಿನ್ನೋದು ತುಂಬಾ ಒಳ್ಳೆಯದು ಅಂತ ಹೇಳ್ಬೋದು. ಸೊ ಮೆಂತ್ಯ ಕೂಡ ನೀವು ತಿಂದರೆ ಯಾವುದೇ ರೀತಿಯ ಸಮಸ್ಯೆ ಆಗೋದಿಲ್ಲ. ಮಧುಮೇಹವನ್ನು ಮತ್ತಷ್ಟು ಕಂಟ್ರೋಲ್ಗೆ ತರೋದಕ್ಕೆ ತುಂಬ ಹೆಲ್ಪ್ಫುಲ್ ಅಂತ ಹೇಳ್ಬೋದು. ರಕ್ತಕ್ಕೆ ಸೇರುವಂತಹ ಶುಗರ್ ಅಂಶವನ್ನು ಅವಾಯ್ಡ್ ಮಾಡುತ್ತೆ ಮತ್ತು ದೇಹದಲ್ಲಿ ಇನ್ಸುಲಿನ್ ಪ್ರಮಾಣವನ್ನು ಇನ್ಕ್ರೀಸ್ ಮಾಡೋದಕ್ಕೆ ತುಂಬಾ ಹೆಲ್ಪ್ಫುಲ್ ಅಂತ ಹೇಳ್ಬೋದು. ಇದಲ್ಲದೆ ಎರಡನೇದಾಗಿ ಮೆಂತ್ಯನ ಕುಡಿತಾ ಬಂದರೆ, ಮೆಂತ್ಯ ನೀರನ್ನು ಕುಡಿತಾ ಬಂದರೆ ದೇಹದಲ್ಲಿರುವಂತಹ ಉಷ್ಣತೆಯನ್ನು ಅವಾಯ್ಡ್ ಮಾಡೋದಕ್ಕೆ ತುಂಬ ಸಹಾಯಕ ಅಂತ ಹೇಳ್ಬೋದು. ಅದರಲ್ಲೂ ಬೇಸಿಗೆಯಲ್ಲಿ ಈ ಥರ ಸಮಸ್ಯೆಗಳು ಹೆಚ್ಚಾಗಿ ಕಾಣಿಸ್ಕೊಳ್ಳುತ್ತೆ, ಉಷ್ಣತೆಯ ಸಮಸ್ಯೆ. ಸೊ ಅದನ್ನು ಅವಾಯ್ಡ್ ಮಾಡೋದಕ್ಕೆ ಪ್ರತಿನಿತ್ಯ ಮೆಂತ್ಯವನ್ನು ಕುಡಿಯೋದು ತುಂಬಾ ಒಳ್ಳೆಯದು ಅಂತ ಹೇಳಬಹುದು. ಇನ್ನು ಕೊಲೆಸ್ಟ್ರಾಲನ್ನು ಕಮ್ಮಿ ಮಾಡುವಂತಹ ಕೆಪಾಸಿಟಿ ಇದಕ್ಕೆ ಇದೆ. ಎಸ್, ಕೊಲೆಸ್ಟ್ರಾಲ್ ತುಂಬಾ ಏನಾದರೂ ಜಾಸ್ತಿ ಆಗಿದ್ರೆ, ನೀವು ತುಂಬ ಫ್ಯಾಟಿ ಆಗಿದ್ರೆ, ಎಲ್ಲರೂ ನಿಮ್ಮ ರೇಗಿಸ್ತಾ ಇದ್ದರೆ, ಸೊ ಕೇರ್ ಮಾಡುವಂತಹ ಅವಶ್ಯಕತೆ ಇಲ್ಲ. ಬೇಗ ಅಂದರೆ ಬೇಗ ಸಣ್ಣ ಆಗಬಹುದು ಪ್ರತಿನಿತ್ಯ ನೀವು ಈ ಮೆಂತ್ಯ ನೀರನ್ನು ಬಳಸೋದ್ರಿಂದ. ಸೊ ಮೆಂತ್ಯ ಅಥವಾ ಮೆಂತ್ಯ ನೀರನ್ನು ಬಳಸೋದ್ರಿಂದ ಅದರಲ್ಲಿ ಕರಗುವಂತಹ ನಾರು ಇರುತ್ತೆ, ಜೀರ್ಣಕ್ರಿಯೆ ಚೆನ್ನಾಗಾಗುತ್ತೆ. ಸೊ ಜೀರ್ಣಕ್ರಿಯೆ ಅಥವಾ ಕೊಲೆಸ್ಟ್ರಾಲನ್ನು ಅವಾಯ್ಡ್ ಮಾಡುವಂಥ ಶಕ್ತಿ ಇದರಲ್ಲಿ ಇರೋದ್ರಿಂದ ಬೇಗ ಸಣ್ಣ ಆಗೋದಕ್ಕೆ ತುಂಬ ಹೆಲ್ಪ್ಫುಲ್ ಅಂತ ಹೇಳ್ಬೋದು. ಆದಷ್ಟು ಪ್ರತಿನಿತ್ಯ ಇದನ್ನು ಬಳಸೋದಕ್ಕೆ ಟ್ರೈ ಮಾಡಿ, ಓಕೆನಾ?
ಇನ್ನು ಫ್ರೀ ರ್ಯಾಡಿಕಲ್ ವಿರುದ್ಧ ಹೋರಾಡೋದಕ್ಕೂ ಕೂಡ ತುಂಬಾ ಹೆಲ್ಪ್ಫುಲ್ ಅಂತ ಹೇಳ್ತಾರೆ. ಸೊ ಸೈಂಟಿಫಿಕಲಿ ಕೂಡ ಈಗಾಗಲೇ ಪ್ರೂವ್ ಆಗಿದೆ. ಯಾವುದೇ ರೀತಿಯ ಕ್ಯಾನ್ಸರ್ ಇದ್ರೂ ಕೂಡ ನಿವಾರಣೆ ಮಾಡುವಂಥ ಶಕ್ತಿ ಮೆಂತ್ಯಕ್ಕೆ ಇರೋದ್ರಿಂದ ಮೆಂತ್ಯವನ್ನು ಹೆಚ್ಚಾಗಿ ಬಳಸಿದ್ರೆ ನಿಜಕ್ಕೂ ಬೇಗ ಗುಡ್ ರಿಸಲ್ಟ್ನ ಕಾಣ್ತೀರಾ. ಯಾವುದೇ ರೀತಿಯ ಕ್ಯಾನ್ಸರ್ ಇದ್ದರೂ ಅದನ್ನು ಒಂದು ತಕ್ಕ ಮಟ್ಟಿಗೆ ಅಥವಾ ಅದನ್ನು ಕಂಪ್ಲೀಟ್ ಕಮ್ಮಿ ಮಾಡೋದಕ್ಕೆ ತುಂಬ ಸಹಾಯಕ ಅಂತ ಹೇಳ್ತಾರೆ. ಇದಲ್ಲದೆ ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಸ್ಕಿನ್ ಕೇರ್ ಅಥವಾ ಕೂದಲಿನ ಆರೋಗ್ಯವನ್ನು ನೋಡ್ಕೊಳ್ಳೋದಕ್ಕೆ ತುಂಬ ಉಪಯುಕ್ತ ಅಂತ ಹೇಳ್ಬೋದು. ಮೆಂತ್ಯವನ್ನು ನೀವು ಪ್ರತಿನಿತ್ಯ ಬಳಸ್ತಾ ಬಂದರೆ ವಿಟಮಿನ್ ಸಿ ಹೆಚ್ಚಾಗಿ ಇರೋದ್ರಿಂದ ನಮ್ಮ ಸ್ಕಿನ್ನನ್ನು ಚೆನ್ನಾಗಿ ನೋಡ್ಕೊಳ್ಳುತ್ತೆ. ಯಾವುದೇ ರೀತಿಯ ಪಿಂಪಲ್ಸ್ ಆಗಿರಬಹುದು, ಮತ್ತು ಸ್ಕಿನ್ ಡಾರ್ಕ್ ಆಗಿದ್ದರೆ, ತುಂಬ ಬ್ಲ್ಯಾಕ್ ಇದ್ದರೆ ಅದನ್ನು ಕೂಡ ಅವಾಯ್ಡ್ ಮಾಡುತ್ತೆ. ವೈಟ್ ಹೆಡ್ಸ್ ಅಥವಾ ಬ್ಲ್ಯಾಕ್ ಹೆಡ್ಸ್ ಇದ್ರೂ ಕೂಡ ನಿವಾರಣೆ ಮಾಡೋದಕ್ಕೆ ತುಂಬ ಸಹಾಯಕ ಅಂತ ಹೇಳ್ಬೋದು. ಆದಷ್ಟು ಹೆಚ್ಚಾಗಿ ನೈಸರ್ಗಿಕವಾಗಿರುವಂತಹ ಅಂಶಗಳನ್ನು ಬಳಸೋದ್ರಿಂದ ದೇಹ ಕೂಡ ಹೆಲ್ದಿಯಾಗಿರುತ್ತೆ ಮತ್ತು ನಮ್ಮ ಸ್ಕಿನ್ ಕೇರ್ ಕೂಡ ಮಾಡ್ಕೋಬಹುದು. ಇನ್ನು ಕೂದಲಿನ ಆರೋಗ್ಯಕ್ಕೆ ಬಂದರೆ, ಇತ್ತೀಚಿನ ದಿನಗಳಲ್ಲಿ ಯಾರಿಗೆ ತಾನೇ ಫ್ರೀ ಹೇರ್ ಫಸ್ಟ್ ಇಷ್ಟ ಇರೋದಿಲ್ಲ ಹೇಳಿ? ನನಗಂತೂ ಸಿಕ್ಕಾಪಟ್ಟೆ ಇಷ್ಟ. ಸೊ ಫ್ರೀ ಹೇರನ್ನು ಬಿಡೋದಕ್ಕೆ ಆದಷ್ಟು ಟ್ರೈ ಮಾಡ್ತೀವಿ. ಬಟ್ ಡ್ಯಾಂಡ್ರಫ್ ಪ್ರಾಬ್ಲಮ್ ಆಗಿರಬಹುದು, ಮತ್ತು ಹೇರ್ ಫಾಲ್ ಪ್ರಾಬ್ಲಮ್ ಆಗಿರಬಹುದು, ಇದಕ್ಕೆ ಭಯಪಟ್ಟು ಪೋನಿ ಟೈಲ್ ಹಾಕೋದಾಗಿರಲಿ, ಜಡೆ ಹಾಕೋದಾಗಿರಲಿ, ಮತ್ತು ಮನೇಲಿ ಬೈತಾರೆ ಅಂತ ಕೂದಲನ್ನು ಎಣ್ಕೊಂಡು ಹೋಗ್ತೀವಿ. ಸೊ ನಿಮಗೂ ಕೂಡ ಫ್ರೀಡಮ್ ಬೇಕಾಗತ್ತೆ, ನಿಮ್ಮ ಕೂದಲು ಕೂಡ ಫ್ರೀಡಮ್ ಬೇಕಾಗತ್ತೆ. ಏನಕ್ಕೆ ತುಂಬ ಚೆನ್ನಾಗಿ ಕಾಣಿಸ್ಬೇಕು ಅಂತಂದರೆ ಫ್ರೀ ಹೇರ್ ಬಿಡಬೇಕು ಅಂತ ಎಲ್ಲರೂ ಅಂದ್ಕೊಂಡಿರ್ತಾರೆ. ಸೊ ಫೈನ್, ನಮ್ಗೆ ಯಾವ ರೀತಿ ಕಂಫರ್ಟಬಲ್ ಅನಿಸುತ್ತೋ ಆ ರೀತಿ ನಾವು ಹೇರ್ ಸ್ಟೈಲ್ ಮಾಡ್ಕೋತೀವಿ. That's not a reason for free hair. So ಹೇಗೆ ಡ್ಯಾಂಡ್ರಫನ್ನು ಅವಾಯ್ಡ್ ಮಾಡಬೇಕು, ನಮ್ಮ ಕೂದಲಿನ ಆರೋಗ್ಯವನ್ನು ಚೆನ್ನಾಗಿ ನೋಡ್ಕೋಬೇಕಂತಂದರೆ ನೀವು ಮೆಂತ್ಯವನ್ನು ಬಳಸಬಹುದು. ಹೇಗೆ ಡ್ಯಾಂಡ್ರಫನ್ನು ಅವಾಯ್ಡ್ ಮಾಡುತ್ತೆ, ಯಾವ ರೀತಿ ಪ್ರೊಸೀಜರಲ್ಲಿ ಫಾಲೋ ಮಾಡಬೇಕು ಅಂತಂದರೆ, ಸ್ವಲ್ಪ ಮೊಸರನ್ನ ತಗೊಳ್ಳಿ, ಮೆಂತ್ಯನ ಹುರಿದು ಪೇಸ್ಟ್ ಆದರೂ ಮಾಡ್ಕೊಳ್ಳಿ, ಅಥವಾ ನೀವು ಅದನ್ನು ನೀರಿನಲ್ಲಿ ಉನಿ ಹಾಕ್ಬಿಟ್ಟು ಆ ಪೇಸ್ಟನ್ನು ಕೂಡ ರೆಡಿ ಮಾಡ್ಕೊಳ್ಳಿ. ಮೆಂತ್ಯಕ್ಕೆ ಮತ್ತು ಮೊಸರನ್ನ, ಮೆಂತ್ಯ ಮೊಸರು ಎರಡನ್ನೂ ಮಿಕ್ಸ್ ಮಾಡಿ ತಲೆಗೆ ನೀಟಾಗಿ ಡ್ಯಾಂಡ್ರಫ್ ಆಗಿ ಎಲ್ಲೆಲ್ಲಿ ಜಾಸ್ತಿ ಆಗಿದೆ ಅಲ್ಲಿಗೆ ಅಪ್ಲೈ ಮಾಡ್ತಾ ಬಂದರೆ ಸ್ವಲ್ಪ ಅದು ಅಪ್ಲೈ ಮಾಡಿ ಸ್ವಲ್ಪ ಮಸಾಜ್ ಕೊಡಿ, ಹೆವಿ ಕೊಡೋಕೆ ಹೋಗಬೇಡಿ. ಕೊಟ್ಟಾದ ನಂತರ ಒಂದು ಅರ್ಧ ಗಂಟೆ ಹಾಗೆ ಬಿಟ್ಬಿಡಿ. ಕಂಪ್ಲೀಟ್ ಡ್ರೈ ಆಗಬೇಕು ಕೂದಲು. ಕಂಪ್ಲೀಟ್ ಡ್ರೈ ಆದಮೇಲೆ ಅದನ್ನು ನೀವು ಯಾವ ಶಾಂಪೂನಾದರೂ ಯೂಸ್ ಮಾಡೋದು ನಿಮಗೆ ಬಿಟ್ಟಿದ್ದು. ಸೊ ಅದನ್ನು ವಾಶ್ ಮಾಡ್ತಾ ಬಂದರೆ ವಾರಕ್ಕೆ ಒಂದು 2ರಿಂದ 3 ಬಾರಿ ಈ ಪ್ರಯೋಗನ ಮಾಡಿದ್ರೆ ಉದ್ದವಾದ ಕೂದಲು ಬೆಳೆಯುತ್ತೆ, ಯಾವುದೇ ರೀತಿಯ ಡ್ಯಾಂಡ್ರಫ್ ಸಮಸ್ಯೆ ಇರೋದಿಲ್ಲ, ಮತ್ತು ಕೂದಲು ಕಪ್ಪಾಗಿರೋದಕ್ಕೆ ತುಂಬ ಸಹಾಯಕ ಅಂತ ಹೇಳ್ಬೋದು. ತಲೆಯಲ್ಲಿ ಗಾಯ ಆಗಿದ್ರೂ ಕೂಡ ಅದನ್ನು ಅವಾಯ್ಡ್ ಮಾಡುತ್ತೆ, ಮತ್ತು ವೈಟ್ ಹೇರ್ ಏನಾದರೂ ಬರ್ತಾ ಇದ್ದರೆ ಅದನ್ನು ಕೂಡ ಅವಾಯ್ಡ್ ಮಾಡೋದಕ್ಕೆ ತುಂಬಾ ಹೆಲ್ಪ್ಫುಲ್ ಅಂತ ಹೇಳಬಹುದು. ಇದಲ್ಲದೆ ಹೊಟ್ಟೆಗೆ ಸಂಬಂಧಪಟ್ಟಂತಹ ಯಾವುದೇ ಪ್ರಾಬ್ಲಮ್ ಇದ್ರೂ ಈಸಿಯಾಗಿ ನಿವಾರಣೆ ಪಡಿಬೇಕಂದ್ರೆ ಮೆಂತ್ಯನ ಬಳಸೋದು ತುಂಬ ಉತ್ತಮ ಅಂತ ಹೇಳ್ಬೋದು. ಸಾಮಾನ್ಯವಾಗಿ ನಾವು ಚಿಕ್ಕವರಿದ್ದಾಗ ಏನಾದರೂ ಲೂಸ್ ಮೋಷನ್ ಪ್ರಾಬ್ಲಮ್ ಅಥವಾ ಆಮಶಂಕೆ ಪ್ರಾಬ್ಲಮ್ ಆದರೆ ಮಮ್ಮಿ ಕರೆದು ಒಂದು ಸ್ವಲ್ಪ ಮೆಂತ್ಯ ಕೊಡ್ತಾರೆ ನುಂಗಬೇಕು ಅಂತ. ಅದು ಸ್ವಲ್ಪ ಕಹಿ ಇರೋದ್ರಿಂದ ಹಿಂದೆ ಮುಂದೆ ನೋಡ್ತೀವಿ, ಇಷ್ಟ ಆಗಲ್ಲ. ಸೊ ತುಂಬಾ ಒಳ್ಳೆಯದು. ಅದನ್ನು ನೀವು ಕೂಡ ಏನಾದರೂ ಲೂಸ್ ಮೋಷನ್ ಅಥವಾ ಆಮಶಂಕೆ ಪ್ರಾಬ್ಲಮ್ ಇದ್ದರೆ ಪ್ರತಿನಿತ್ಯ, ಅಥವಾ ಲೂಸ್ ಮೋಷನ್ ಆಗುತ್ತೆ ಅಂತ ಆಗ್ತಾ ಇದ್ದರೆ ಒಂದು ಸ್ವಲ್ಪ ಒಂದಿಷ್ಟು ಕೈಗೆ ತಿನ್ನೋಷ್ಟು ಆಗಬೇಕು. ಸೊ ಕೈಗೆ ಒಂಚೂರು ಮೆಂತ್ಯನ ತೊಗೊಂಡು ಅದನ್ನು ನುಂಗಿ, ಅಗಿಬೇಡಿ ಅಥವಾ ಅದನ್ನು ನೀರು ಹಾಕಿ ನುಂಗೋಕ್ಕೆ ಟ್ರೈ ಮಾಡಬೇಡಿ, ಹಾಗೆ ನುಂಗೋದಕ್ಕೆ ಪ್ರಯತ್ನ ಪಡಿ.
ಈಸಿಯಾಗಿ ಮತ್ತು ಬೇಗ ಲೂಸ್ ಮೋಷನ್ ಅವಾಯ್ಡ್ ಆಗುತ್ತೆ. ಇದಲ್ಲದೆ ಕೂದಲು ಕೇರಿಂಗ್ಗೆ ಇನ್ನೊಂದು ರೀತಿ ನಾವು ಪ್ರಯೋಗ ಮಾಡ್ಬೋದು. ಹೇಗೆ ಅಂತಂತಂದರೆ, ಕೊಬ್ಬರಿ ಎಣ್ಣೆನ ಕುದಿಸ್ಬೇಕಾದ್ರೆ ಕೊಬ್ಬರಿ ಎಣ್ಣೆನ ಕುದಿಸಿ ಕರ್ಬೇವು ಮತ್ತು ಈ ಮೆಂತ್ಯ ಹಾಕಿ ಚೆನ್ನಾಗಿ ಕುದಿಸಿ ಆ ಕೊಬ್ಬರಿ ಎಣ್ಣೆ ಆರಿದ ನಂತರ ತಲೆಗೆ ಅಪ್ಲೈ ಮಾಡೋದ್ರಿಂದ ಕೂದಲು ಕೂಡ ಚೆನ್ನಾಗಿರುತ್ತೆ. ಇನ್ನು ಕಿಡ್ನಿ ಸ್ಟೋನ್ ಇದ್ರೂ ಕೂಡ ಅದಕ್ಕೆ ನಿವಾರಣೆಯನ್ನು ಕೊಡುತ್ತೆ. ಪ್ರತಿನಿತ್ಯ ನಾವು ಈ ಮೆಂತ್ಯವನ್ನು ತಿಂತಾ ಬಂದರೆ ಅಥವಾ ಮೆಂತ್ಯ ನೀರನ್ನು ಕುಡಿತಾ ಬಂದರೆ ಗುಡ್ ರಿಸಲ್ಟ್ನ ಕಾಣಬಹುದು. ಇನ್ನು ಮುಖ ಸುಕ್ಕುಗಟ್ಟೋದನ್ನು ಕೂಡ ಅವಾಯ್ಡ್ ಮಾಡೋದಕ್ಕೆ ತುಂಬಾ ಸಹಾಯಕ ಅಂತ ಹೇಳ್ಬೋದು. ಸೊ ಸೈಂಟಿಫಿಕಲಿ ಕೂಡ ಪ್ರೂವ್ ಆಗಿರೋದ್ರಿಂದ ಸ್ಕಿನ್ ಕೇರ್ ಮಾಡೋದಕ್ಕೆ ತುಂಬಾ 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 ಉಪಯುಕ್ತ ಅಂತ ಹೇಳ್ತಾರೆ. ಸೊ ವಯಸ್ಸಾದ ನಂತರ ಆಗುವಂತಹ ಮುಖ ಸುಕ್ಕುಗಟ್ಟೋದಾಗಿರಬಹುದು, ಕಪ್ಪು ಕಲೆಗಳಾಗಿರಬಹುದು, ಇದನ್ನೆಲ್ಲ ನಿವಾರಣೆ ಮಾಡೋದಕ್ಕೆ ಪ್ರತಿನಿತ್ಯ ನಾವು ಮೆಂತ್ಯವನ್ನು ಅಥವಾ ಮೆಂತ್ಯ ನೀರನ್ನು ಬಳಸೋದು ಉತ್ತಮ ಅಂತ ಹೇಳಬಹುದು. ಇನ್ನು ಹೃದಯದ ಆರೋಗ್ಯವನ್ನು ತುಂಬಾ ಚೆನ್ನಾಗಿ ನೋಡ್ಕೊಳ್ಳುತ್ತೆ. ಸೊ ಆದ್ದರಿಂದ ಪ್ರತಿನಿತ್ಯ ನಾವು ಹೆಚ್ಚಾಗಿ ಈ ಮೆಂತ್ಯ ನೀರನ್ನು ಕುಡಿಯೋದ್ರಿಂದ ಹೃದಯದ ಕೇರಿಂಗ್ ಮಾಡೋದಕ್ಕೆ ತುಂಬ ಸಹಾಯಕ ಅಂತ ಹೇಳ್ಬೋದು. ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗುತ್ತೆ ಮತ್ತು ಯಾವುದೇ ರೀತಿಯ ಕೊಲೆಸ್ಟ್ರಾಲ್ ಸ್ಟಾಕ್ ಆಗದೇ ಇರೋದಕ್ಕೆ ಇದು ಹೆಲ್ಪ್ ಮಾಡುತ್ತೆ ಅಂತ ಹೇಳ್ಬೋದು. ಮತ್ತು ಬಾಣಂತಿಯರು ಹೆಚ್ಚಾಗಿ ಇದನ್ನು ಬಳಸೋದು ತುಂಬಾ ಒಳ್ಳೆಯದು. ಮಗು ಮತ್ತು ತಾಯಿ ಆರೋಗ್ಯ ಚೆನ್ನಾಗಿರುತ್ತೆ ಮತ್ತು ಎದೆ ಹಾಲನ್ನು ಇನ್ಕ್ರೀಸ್ ಮಾಡೋದಕ್ಕೆ ತುಂಬ ಸಹಾಯಕ ಅಂತ ಹೇಳ್ಬೋದು. ಆದಷ್ಟು ಬಾಣಂತಿಯರು ಇದನ್ನು ತಿನ್ನೋದು ಅಥವಾ ಕುಡಿಯೋದು ಮಾಡಿದ್ರೆ ತುಂಬಾ ಉಪಯುಕ್ತ ಅಂತ ಹೇಳಬಹುದು. ಇದಲ್ಲದೆ ಅಜೀರ್ಣದ ಸಮಸ್ಯೆ ಇದ್ದರೆ ಅದನ್ನು ಕೂಡ ನಿವಾರಣೆ ಮಾಡುವಂಥ ಶಕ್ತಿ ಇದಕ್ಕೆ ಇದೆ. ಯಾವುದಕ್ಕೆ? ಮೆಂತ್ಯಕ್ಕೆ. ಎಸ್, ಮೆಂತ್ಯನ ಪ್ರತಿನಿತ್ಯ ತಿಂತಾ ಬಂದರೆ ಅಜೀರ್ಣದ ಸಮಸ್ಯೆ ಆಗಿರ್ಬೋದು, ಆಸಿಡಿಟಿ ಸಮಸ್ಯೆ ಆಗಿರ್ಬೋದು, ಹೊಟ್ಟೆಯಲ್ಲಿ ಹುಣ್ಣಾಗಿದ್ರೆ ಅದನ್ನು ನಿವಾರಣೆ ಮಾಡೋದಕ್ಕೆ ತುಂಬ ಸಹಾಯಕ ಅಂತ ಹೇಳ್ಬೋದು. ಕರುಳಿನ ಕ್ಯಾನ್ಸರ್ ಆಗಿರ್ಬೋದು, ಕರುಳಿಗೆ ಸಂಬಂಧಪಟ್ಟಂತಹ ಯಾವುದೇ ಸಮಸ್ಯೆ ಆಗಿದ್ರೂ ಈಸಿಯಾಗಿ ನಿವಾರಣೆಯನ್ನು ಪಡಿಬೇಕಂದ್ರೆ ಮೆಂತ್ಯವನ್ನು ತಿನ್ನೋದು ತುಂಬಾ ಉಪಯುಕ್ತ ಅಂತ ಹೇಳ್ಬೋದು. ಸೊ ಮೆಂತ್ಯ ಸೊಪ್ಪಾಗಿರಬಹುದು, ಮೆಂತ್ಯ ಕಾಳಾಗಿರಬಹುದು, ಮೆಂತ್ಯ ನೀರಾಗಿರಬಹುದು, ಇದನ್ನೆಲ್ಲ ವಾರಕ್ಕೆ ಒಂದು 3 ಬಾರಿ ನಾವು ಅಟ್ಲೀಸ್ಟ್ 3 ಬಾರಿ ನೀವು ತಿಂತಾ ಬಂದರೆ ನಿಜಕ್ಕೂ ನಮ್ಮ ಹೆಲ್ತನ್ನು ಚೆನ್ನಾಗಿ ನೋಡ್ಕೋಬಹುದು. ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ಆಗೋದಿಲ್ಲ. ಸೊ ಇದು ನ್ಯಾಚುರಲ್ ಫುಡ್ ಆಗಿರೋದ್ರಿಂದ ನಮ್ಮ ದೇಹವನ್ನು ಕೂಡ ಚೆನ್ನಾಗಿ ನೋಡ್ಕೊಳ್ಳುತ್ತೆ. ಯಾವುದೇ ಸೈಡ್ ಎಫೆಕ್ಟ್ಸ್ ಅಥವಾ ಇದರಿಂದ ಪ್ರಾಬ್ಲಮ್ ಆಗುತ್ತೆ ಅಂತ ಯಾವುದೇ ರೀತಿಯ ಪ್ರಾಬ್ಲಮ್ಸ್ಗಳು ಆಗೋದಿಲ್ಲ. ಸೊ ಆದಷ್ಟು ಹೆಚ್ಚಾಗಿ ಇದನ್ನೆಲ್ಲ ಬಳಸೋದ್ರಿಂದ ನಮ್ಮ ದೇಹವನ್ನು ಆರೋಗ್ಯವೇ ಇಟ್ಕೋಬಹುದು. ಸಾಮಾನ್ಯವಾಗಿ ನಮ್ಮ ದೇಹದ ಒಳಗೇನೆ ಎಲ್ಲ ರೀತಿಯ ಪೌಷ್ಟಿಕಾಂಶಗಳಿರುತ್ತೆ. ಸೊ ಸ್ವಲ್ಪ ಸಪೋರ್ಟಿವ್ ಬೇಕಾಗಿರುತ್ತೆ. ಸೊ ಸಪೋರ್ಟಿವ್ ಆಗಿರುವಂತಹ ಈ ಎಲ್ಲ ತರಕಾರಿ, ಹಣ್ಣು, ಸೊಪ್ಪು, ಕಾಳು ಎಲ್ಲ ರೀತಿಯ ಅಂಶಗಳನ್ನು ಹೊಂದಿರುವಂತಹ ಎಲ್ಲ ತರಕಾರಿಯನ್ನು ತಿನ್ನೋದು ತುಂಬಾ ಒಳ್ಳೆಯದು ಅಂತ ಹೇಳ್ಬೋದು. ಸಪೋರ್ಟ್ ಸಿಕ್ಕಿದ್ರೆ ನಿಜಕ್ಕೂ ನಮ್ಮ ದೇಹ ಚೆನ್ನಾಗಿ ಅಂದರೆ ಆರೋಗ್ಯವಾಗಿ ಹೆಲ್ದಿಯಾಗಿರೋದಕ್ಕೆ ತುಂಬ ಸಹಾಯಕ ಅಂತ ಹೇಳ್ಬೋದು. ಸೊ ಆದ್ದರಿಂದ ಪ್ರತಿನಿತ್ಯ ಎಲ್ಲರೂ ಕೂಡ ಮೆಂತ್ಯವನ್ನು ಬಳಸೋದು ತುಂಬಾ ಉಪಯುಕ್ತ ಅಂತ ಹೇಳ್ತಾ, ನೆಕ್ಸ್ಟ್ ಉಪಯೋಗ ಏನು ಅಂತ ಹೇಳೋದಾದರೆ ಪೀರಿಯಡ್ಸ್ ಪ್ರಾಬ್ಲಮ್ ಇದ್ರೂ ಕೂಡ ಅದನ್ನು ನಿವಾರಣೆ ಮಾಡೋದಕ್ಕೆ ತುಂಬ ಸಹಾಯಕ ಅಂತ ಹೇಳ್ಬೋದು.
ಪೀರಿಯಡ್ಸ್ ಆದಾಗ ಹೆಚ್ಚಾಗಿ ಬ್ಲೀಡಿಂಗ್ ಆಗಿರಬಹುದು ಅಥವಾ ಹೊಟ್ಟೆ ನೋವು ಆಗಿರಬಹುದು, ಇದನ್ನೆಲ್ಲ ನಿವಾರಣೆ ಮಾಡೋದಕ್ಕೆ ಮೆಂತ್ಯ ತುಂಬಾ ಹೆಲ್ಪ್ಫುಲ್ ಅಂಶವನ್ನು ಹೊಂದಿರುತ್ತೆ ಅಂತ ಹೇಳ್ಬೋದು. ಪೀರಿಯಡ್ಸ್ ಆದಾಗ ನೀವು ಬೇಕಿದ್ದರೆ ಮೆಂತ್ಯನ ಬಾಯಲ್ಲಿ ಇಟ್ಟು ಆ ರಸವನ್ನು ಕುಡಿತಾ ಬಂದರೆ ಸ್ವಲ್ಪ ಕಹಿ ಅನಿಸುತ್ತೆ, ಬಟ್ ತುಂಬಾ ಒಳ್ಳೆಯದು. ಆ ರಸನ ಕುಡಿತಾ ಬಂದರೆ ಹೊಟ್ಟೆ ನೋವು ಅವಾಯ್ಡ್ ಆಗುತ್ತೆ. ಸೊ ಆದಷ್ಟು ಮೆಂತ್ಯವನ್ನು ತಿನ್ನೋದಕ್ಕೆ ಟ್ರೈ ಮಾಡಿದ್ರೆ ಪೀರಿಯಡ್ಸ್ ಟೈಮಲ್ಲಿ ಹೊಟ್ಟೆ ನೋವೇ ಬರೋದಿಲ್ಲ. ಸೊ ಆದಷ್ಟು ತಿನ್ನೋದಕ್ಕೆ ಟ್ರೈ ಮಾಡಿ. ಇದಲ್ಲದೆ ನಾವು ಮೆಂತ್ಯವನ್ನು ತಿಂತಾ ಬಂದರೆ ನಮ್ಮ ದೇಹವನ್ನು ಚೆನ್ನಾಗಿ ನೋಡ್ಕೋಬಹುದು. ಅದರ ಜೊತೆಗೆ BPಯನ್ನು ಕಂಟ್ರೋಲ್ಗೆ ತರೋದಕ್ಕೆ ತುಂಬ ಹೆಲ್ಪ್ಫುಲ್ ಅಂತ ಹೇಳ್ಬೋದು. ಪೊಟ್ಯಾಷಿಯಂ ಅಂಶ ಇದರಲ್ಲೂ ಇರೋದ್ರಿಂದ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗುತ್ತೆ ಮತ್ತು BPಯನ್ನು ಕಂಟ್ರೋಲ್ ತರುವಂತಹ ಕೆಪಾಸಿಟಿ ಇದಕ್ಕೆ ಇದೆ. ಸೊ ಅದರಿಂದ BP patients ಕೂಡ ಮೆಂತ್ಯವನ್ನು ತಿನ್ನೋದು ಉತ್ತಮ ಅಂತ ಹೇಳ್ಬೋದು. ಇವನ್ನ ತಿನ್ನೋದ್ರಿಂದ ವೆಯ್ಟ್ ಲಾಸ್ ಮಾಡಬಹುದು. ಎಸ್, ಎಲ್ಲರಿಗೂ ಇಷ್ಟ ಆಗುವಂಥ ವೆಯ್ಟ್ ಲಾಸ್ ಅಂದರೆ ತುಂಬ ದಪ್ಪ ಇದ್ದರೆ ನೀವೇನಾದರೂ ಅದಕ್ಕೂ ಕೂಡ ತುಂಬ ಉಪಯುಕ್ತ ಅಂತ ಹೇಳ್ಬೋದು. ಆದಷ್ಟು ಮೆಂತ್ಯವನ್ನು ಬಳಸ್ತಾ ಬಂದರೆ ವೆಯ್ಟ್ ಲಾಸ್ ಮಾಡ್ಕೋಬೋದು. ಕೊಲೆಸ್ಟ್ರಾಲನ್ನು ಅವಾಯ್ಡ್ ಮಾಡುತ್ತೆ. ಸೊ ಕೊಲೆಸ್ಟ್ರಾಲ್ ಕಮ್ಮಿ ಆಗುತ್ತೆ ಅಂತಂದರೆ ಆ್ಯಸ್ ಯೂಶುವಲ್ ಎಲ್ಲ ಸಣ್ಣ ಆಗೋದಕ್ಕೆ ತುಂಬ ಸಹಾಯಕ ಅಂತ ಹೇಳ್ಬೋದು. ಇತ್ತೀಚಿನ ದಿನಗಳಲ್ಲಿ junk food, street food, pizza, burger ಅಂತ ತಿಂದು ತಿಂದು ಸ್ವಲ್ಪ ಬೇಡದೇ ಇರುವಂತಹ ಫ್ಯಾಟ್ಗಳು ಬರ್ನ್ ಆಗೋದಕ್ಕೆ ತುಂಬ ಸಹಾಯಕ ಆಗಿಬಿಟ್ಟಿದೆ. ಸೊ ಆದ್ದರಿಂದ ಮೆಂತ್ಯವನ್ನು ತಿಂತಾ ಬಂದರೆ ಫ್ಯಾಟ್ನ ಬರ್ನ್ ಮಾಡೋದಕ್ಕೆ ತುಂಬ ಉಪಯುಕ್ತ ಅಂತ ಹೇಳ್ತಾರೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟೆಲ್ಲ ಉಪಯೋಗ ಇದೆ ಮೆಂತ್ಯವನ್ನು ಪ್ರತಿನಿತ್ಯ ಬಳಸ್ತಾ ಬಂದರೆ. ನಿಜಕ್ಕೂ ಇಷ್ಟೆಲ್ಲ ಅಡ್ವಾಂಟೇಜಸ್ ಇರುವಂತಹ ಮೆಂತ್ಯವನ್ನು ಪ್ರತಿನಿತ್ಯ ಬಳಸೋದ್ರಿಂದ ನಮ್ಮ ದೇಹ ತುಂಬಾ ಆ್ಯಕ್ಟಿವ್ ಆಗಿರುತ್ತೆ, ಸ್ಮೈಲಿ ಫೇಸಲ್ಲಿರಬಹುದು, ಹೆಲ್ದಿ ಆಗಿರಬಹುದು. ಸೊ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ನಿಮಗೇನಾದರೂ ಕ್ವಶನ್ಸ್ ಇದ್ದರೆ ಕಮೆಂಟ್ ಮಾಡಿ, ಮತ್ತು ನಿಮ್ಮ ಫ್ರೆಂಡ್ಸ್ಗೂ ಕೂಡ ಮೆಂತ್ಯದಿಂದ ಆಗುವಂಥ ಉಪಯೋಗಗಳನ್ನು ತಿಳಿಸೋದಕ್ಕೆ ಈ ವಿಡಿಯೋನ ಶೇರ್ ಮಾಡಿ. ನೆಕ್ಸ್ಟ್ ವಿಡಿಯೋಗೋಸ್ಕರ ವೆಯ್ಟ್ ಮಾಡಿ.